ಸೊ ಈ ಪತ್ರವನ್ನು ಪ್ರಭಾವತಿ ಹರಿಹರದಿಂದ ಬರೆದಿದ್ದಾರೆ. ಸೊ ವೈದ್ಯ ನೀಲಕಂಠನವರೇ, ನಿಮಗೆ ನಮಸ್ಕಾರ. ನನ್ನ ಹೆಸರು ಪ್ರಭಾವತಿ. ನಿಮ್ಮ ಕಾರ್ಯಕ್ರಮವನ್ನು ನಾನು ಮಿಸ್ ಮಾಡದೆ ನೋಡುತ್ತಿದ್ದೇನೆ. ನಮಗೆ ಬಹಳ ಉಪಯೋಗವಾಗಿದೆ. ನಮ್ಮ ತಂದೆಗೆ ಕಾಲು ನೋವು ಉಂಟಾಗಿತ್ತು. ನೀವು ತೋರಿಸಿದ ನೋವಿನ ತೈಲವನ್ನು ಮನೆಯಲ್ಲೇ ಮಾಡಿಕೊಂಡಿದ್ದೇವೆ ಮತ್ತು ನಮ್ಮ ತಂದೆಗೆ ಕಾಲು ನೋವು ಈಗ ಕಡಿಮೆ ಆಗಿದೆ. ಮತ್ತು ನನಗೆ ಇಪ್ಪತ್ತೇಳು ವರ್ಷ, ಬಹಳ ಅರ್ಧ ತಲೆನೋವಿದೆ. ಬಹಳ ಬಾರಿ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ತೆಗೆದುಕೊಂಡಿದ್ದೇನೆ, ಆದರೂ ಕಡಿಮೆ ಆಗಿಲ್ಲ. ಮತ್ತು ನನಗೆ ಬಹಳ ಬಾರಿ ಮೂಗು ಕಟ್ಟುತ್ತದೆ, ಉಸಿರಾಡಲು ಆಗೋದಿಲ್ಲ ಹಾಗೂ ಎದೆ ಉರಿಯುತ್ತದೆ. ನಾನು ನಿಮ್ಮ ಕಾರ್ಯಕ್ರಮದಲ್ಲಿ ತೋರಿಸಿದ ಔಷಧಿ ಮಾಡಿಕೊಂಡೆ, ಆದರೂ ಕಡಿಮೆ ಆಗಲಿಲ್ಲ. ಹಾಗಾಗಿ ನಾನು ನಿಮಗೆ ಪತ್ರ ಬರೆಯುತ್ತಿದ್ದೇನೆ ಮತ್ತು ನಿಮ್ಮ Mane Vaidya ಕಾರ್ಯಕ್ರಮವನ್ನು ನೋಡ್ತೇನೆ. ಕೆಲವು ಔಷಧಿಗಳನ್ನು ಮಾಡಿಕೊಂಡು ನಾವು ನಮ್ಮ ಕುಟುಂಬದಲ್ಲಿ ಸರಿ ಮಾಡಿಕೊಂಡಿದ್ದೇವೆ ಮತ್ತು ಬೇರೆ ಬೇರೆ ವಿಷಯಗಳನ್ನು ತಿಳಿಸುತ್ತಿದ್ದೀರಿ. ಬಹಳ ಉಪಯೋಗ ಆಗಿದೆ. ನಿಮಗೆ ಧನ್ಯವಾದಗಳು. ಇಂತಿ ಪ್ರಭಾವತಿ, ಹರಿಹರ. ನೋಡಿ, ಇವರಿಗೆ ತುಂಬ ಅರ್ಧ ತಲೆನೋವಿದೆ ಮತ್ತು ಮೂಗು ಪದೇ ಪದೇ ಕಟ್ತಾ ಇದೆ, ಹಾಗೆ ಎದೆ ಉರಿ. ಸೊ ವಯಸ್ಸು ಬಂದು ಇಪ್ಪತ್ತೇಳು. ಸೊ ಇಪ್ಪತ್ತೇಳು ವಯಸ್ಸಾಗಿರೋದ್ರಿಂದ ಇವರಿಗೆ ಆ ಶರೀರದಲ್ಲಿ ಪಿತ್ತದ ಒಂದು ಪ್ರಭಾವ ಇರ್ತದೆ. ಸೊ ಬಾಲ್ಯದಲ್ಲಿ ಏನಾಗ್ತದೆ, ಶರೀರದಲ್ಲಿ ಕಫ ಇರ್ತದೆ ಒಂದು ಹದಿನಾಲ್ಕು ವರ್ಷದವರೆಗೆ. ಹದಿನಾಲ್ಕರಿಂದ ಒಂದು ಐವತ್ತೈದು ಅರವತ್ತು ವರ್ಷದವರೆಗೆ ಪಿತ್ತ ಇರುತ್ತೆ. ಮತ್ತು ಐವತ್ತೈದು ಕ್ರಾಸ್ ಆದಮೇಲೆ ವಾತ ಸ್ಟಾರ್ಟ್ ಆಗ್ತದೆ. ಸೊ ಇವರಿಗೆ ಕಫ ಇರೋದ್ರಿಂದ ಏನಾಗ್ತದೆ ಅಂತಂದರೆ ಅರ್ಧ ತಲೆನೋವು, ಅಂದರೆ ಪಿತ್ತ ಜಾಸ್ತಿ ಆಗಿದೆ. ಸೊ ಇವರಿಗೆ ಮಲಗೋ ಸಮಯ ಮತ್ತು ಏಳೋ ಸಮಯ ಅದೆಲ್ಲವೂ ಇದರಲ್ಲಿ ಬರ್ದಿಲ್ಲ. ಸೊ ಇವ್ರು ಏನಾದ್ರು ತಡವಾಗಿ ಮಲಗ್ತಾ ಮಲಗ್ತಾ ಇದ್ರು ಕೂಡ ಕೆಲವ್ರಿಗೆ ಏನಾಗ್ತದೆ ಅಂದರೆ ಶರೀರದಲ್ಲಿ ಪಿತ್ತ ಜಾಸ್ತಿಯಾಗಿ ನಮಗೆ ತಲೆನೋವು ಬರ್ತಕ್ಕಂಥ ಒಂದು ಸಂಭವ ಇರ್ತದೆ. ಸೊ ಹೀಗಾಗಿ ಏನು ಮಾಡಬೇಕು ಅಂತಂದರೆ ಇವರು ಬೆಳಗ್ಗೆ ಬೇಗ ಎದ್ದು ರಾತ್ರಿ ಬೇಗ ಮಲಗಬೇಕು. ಸೊ ರಾತ್ರಿ ಬೇಗ ಮಲಗೋದ್ರಿಂದ ಏನಾಗ್ತದೆ ಅಂದರೆ ಶರೀರದಲ್ಲಿ ಪಿತ್ತದ ಒಂದು ಪ್ರಭಾವ ಕಡಿಮೆ ಆಗ್ತದೆ. ಸೊ ಅವರಿಗೆ ತಲೆನೋವು ಕಡಿಮೆ ಆಗ್ತದೆ. ಸೊ ಈ ತಲೆನೋವಿಗೆ ಸ್ವಲ್ಪ ಜೀರಿಗೆ, ಓಂಕಾಳು, ಧನಿಯಾ ಅದ್ರದ್ದು ಕಷಾಯ ಕುಡಿತಾ ಕುಡಿತಾ ಪಿತ್ತವನ್ನು ಕಡಿಮೆ ಮಾಡಿಕೊಂಡು ದೇಶಿ ಹಸುವಿನ ತುಪ್ಪವನ್ನು ನಿತ್ಯ ಮಲಗಬೇಕಾದ್ರೆ ಎರಡೆರಡು ತೊಟ್ಟನ್ನು ಮೂಗಿಗೆ ಹಾಕೊಳ್ಳೋದ್ರಿಂದ ಏನಾಗ್ತದೆ ಅಂದರೆ ಇವರಿಗೆ ಒಂದು ಮೂಗು ಕಟ್ಟೋದು ಕಡಿಮೆ ಆಗ್ತದೆ. ಸೊ ಕೆಲವ್ರಿಗೆ ಏನಾಗ್ತದೆ ಅಂದರೆ ಈ ಒಂದು ಶೀತ ಋತುವಿನಲ್ಲಿ ಆಗಿರ್ಬೋದು ಅಥವಾ ಮಳೆಗಾಲದಲ್ಲಿ ಮೂಗು ಕಟ್ಟುವಂಥ ಸಮಸ್ಯೆ ಇರ್ತದೆ. ಸೊ ಈ ಮೂಗು ಕಟ್ಟೋದು ಅಂದರೂ ಕೂಡ ಕೆಲವರಿಗೆ ಏನಾಗ್ತದೆ, ತಲೆನೋವು ಬರುತ್ತೆ. ಸೊ ಹಾಗಾಗಿ ಅವರು ರಾತ್ರಿ ಮಲಗುವಾಗ ದೇಶಿ ಹಸುವಿನ ತುಪ್ಪವನ್ನು ಎರಡೆರಡು ತೊಟ್ಟನ್ನು ಮೂಗಿನ ಎರಡು ಹೊಳೆಗಳಿಗೆ ನಿಧಾನವಾಗಿ ಆ ಮೂಗಿನ ತುದಿಯಲ್ಲಿ ಹಾಕ್ಕೊಂಡು ನಿಧಾನವಾಗಿ ಉಸಿರು ಎಳ್ಕೊಂಡ್ರೆ ಏನಾಗ್ತದೆ, ಇವ್ರಿಗೆ ಈ ಒಂದು ಮೂಗು ಕಟ್ಟೋದು ಮತ್ತೆ ತಲೆನೋವು ಕೂಡ ಖಂಡಿತವಾಗ್ಲೂ ಕಡಿಮೆ ಆಗ್ತದೆ. ಸೊ ಹಾಗೆ ಇವ್ರಿಗೆ ಎದೆ ಉರಿ ಇದೆ ಅಂತೆ. ಸೊ ಎದೆ ಉರಿ ಅಂದ್ರೆ ಏನಾಗ್ತದೆ ಅಂದ್ರೆ ಇವ್ರದ್ದು ಜೀರ್ಣಾಂಗ ವ್ಯವಸ್ಥೆ ಹಾಳಾಗಿರುತ್ತೆ. ಸೊ ಜೀರ್ಣಾಂಗ ವ್ಯವಸ್ಥೆ ಹಾಳಾದಾಗ ಅಜೀರ್ಣ ಆಗಿ ಸೊ ಶರೀರದಲ್ಲಿ ಪಿತ್ತ ವೃತ್ತಿ ಇದ್ದಾಗ ಎದೆ ಉರಿ ಬರುತ್ತೆ. ಸೊ ಹೀಗಾಗಿ ಇವ್ರು ಏನ್ ಮಾಡ್ಕೋಬೇಕು ಅಂತಂದ್ರೆ ಬಹಳ ಮುಖ್ಯವಾಗಿ ಜೀರ್ಣಾಂಗ ವ್ಯವಸ್ಥೆನ ಚೆನ್ನಾಗಿ ಇಟ್ಕೋಬೇಕು. ಸೊ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿ ಹೇಗೆ ಇಟ್ಕೊಳ್ಬೇಕು ಅನ್ನೋದು ನಾವು ಹಿಂದಿನ ಸಂಚಿಕೆಗಳಲ್ಲಿ ತಿಳಿಸಿದ್ದೇವೆ. ನೀವು ಯೂಟ್ಯೂಬ್ ಚಾನಲಲ್ಲಿ ಹೋಗಿ Mane Vaidya ಕಾರ್ಯಕ್ರಮ ಅಂತೇಳಿ ನೀವು ಟೈಪ್ ಮಾಡಿದ್ರೆ ಅಲ್ಲಿ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಂಥ ಎಪಿಸೋಡ್ ನೋಡ್ಕೊಳ್ಳಿ. ಆ ಹೊಟ್ಟೆಯನ್ನು ಸ್ವಚ್ಛವಾಗಿಟ್ಕೊಂಡು ನಾವು ಈ ಒಂದು ಎದೆ ಉರಿಗೆ ಏನು ಮಾಡ್ಕೋಬೇಕು ಅಂತಂದರೆ ಎಸಿಡಿಟಿಗೆ ಭಾಳ ಮುಖ್ಯವಾಗಿ ಈ ಹಸುವಿನ ತುಪ್ಪವನ್ನು ನಾವು ಆಹಾರದಲ್ಲಿ ಹೆಚ್ಚಾಗಿ ಬಳಸಬೇಕು. ಸೊ ಹಸುವಿನ ತುಪ್ಪ ಅಂತಂದ ತಕ್ಷಣ ಜನಗಳು ಮಾರುಕಟ್ಟೆಗಳಲ್ಲಿ ಸಿಗ್ತಕ್ಕಂಥ ಈ ಒಂದು ಬೇರೆ ಬೇರೆ ತಳಿಯ ಒಂದು ತುಪ್ಪ ಅನ್ಕೊಂಡಿರ್ತಾರೆ. ಸೊ ನಿಜವಾಗ್ಲೂ ಔಷಧಿ ಯಾವುದು ಅಂತಂದರೆ ದೇಶಿ ಹಸುವಿನ ತುಪ್ಪ ಬಂದ್ಬಿಟ್ಟು ನಮಗೆ ಅಮೃತ ಸಮಾನವಾಗಿ ಕೆಲಸ ಮಾಡ್ತದೆ. ಸೊ ಎದೆ ಉರಿಯಲ್ಲಿ ಸೊ ದೇಶಿ ಹಸುವಿನ ತುಪ್ಪ ಸಿಗದೇ ಇದ್ದ ಸಂಬಂಧ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಂದರೆ ನಾವು ಈ ಓಂಕಾಳು, ಜೀರಿಗೆ, ಧನಿಯಾ ಮತ್ತು ಈ ಬ್ಲ್ಯಾಕ್ ಸಾಲ್ಟ್ ಅಂತ ಬರುತ್ತೆ ನಿಮಗೆ, ಪಾನಿ ಉಪ್ಪು ಅಂತ ಕರೀತಾರೆ ಆಡು ಭಾಷೆಯಲ್ಲಿ. ಸೊ ಆ ಉಪ್ಪನ್ನು ಮಜ್ಜಿಗೆಗೆ ಹಾಕೊಂಡು ಕುಡಿಯೋದು, ಮತ್ತು ಸ್ವಲ್ಪ ಕೊತ್ತಂಬರಿನ ಅಡುಗೆಗಳಲ್ಲಿ ಜಾಸ್ತಿ ಬಳಸೋದ್ರಿಂದ ಕೂಡ ಏನಾಗ್ತದೆ ನಮಗೆ ಈ ಎದೆ ಉರಿ ಕಡಿಮೆ ಆಗ್ತಾ ಬರ್ತದೆ. ಸೊ ಈ ಎದೆ ಉರಿಗೆ ಈ ಒಂದು ಮನೆ ಮದ್ದು ಮಾಡಿಕೊಂಡು ರಾತ್ರಿ ಮಲಗಬೇಕಾದ್ರೆ ಈ ದೇಸಿ ಹಸುವಿನ ತುಪ್ಪವನ್ನು ಮೂಗಿಗೆ ಹಾಕೊಂಡು ನಿಧಾನವಾಗಿ ಎಳ್ಕೊಂಡ್ರೆ ಏನಾಗ್ತದೆ, ಮೂಗು ಕಟ್ಟೋ ಸಮಸ್ಯೆ ಮತ್ತು ಈ ಒಂದು ತಲೆನೋವಿನ ಸಮಸ್ಯೆನೂ ಕೂಡ ನಿವಾರಣೆ ಆಗ್ತದೆ. ಹಸುವಿನ ತುಪ್ಪ ಬಂದು ನಿಮಗೆ ಶಿರೋ ಸಂಬಂಧಿ ಕಾಯಿಲೆಗಳಿಗೆ ತುಂಬ ಅದ್ಭುತ ಔಷಧಿ. ಈ ಗಂಟ್ಲಿಂದ ಮೇಲೆ ಬರ್ತಕ್ಕಂಥ ಸುಮಾರು ಒಂದು ಇಪ್ಪತ್ತಕ್ಕೂ ಹೆಚ್ಚು ಕಾಯಿಲೆಗಳಿಗೆ ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥ ಔಷಧಿ ಗುಣ ಆ ಒಂದು ತುಪ್ಪದಲ್ಲಿದೆ. ಸೊ ಹಳೇದಾದಷ್ಟು ತುಂಬ ಒಳ್ಳೆಯದು. ಅದನ್ನು ಬಳಸ್ಕೊಂಡು ನೀವೊಂದು ಈ ತಲೆನೋವು ಮತ್ತು ಮೂಗು ಕಟ್ಟೋದು, ಎದೆ ಉರಿಯನ್ನು ನೀವು ಗುಣ ಮಾಡಿಸ್ಕೊಳ್ಳಿ. ಮತ್ತು ಇವ್ರಿಗೂ ಕೂಡ ಅಷ್ಟೇ, ಸುಮಾರು ಈ Mane Vaidya ಕಾರ್ಯಕ್ರಮನ ನೋಡಿ ಅವ್ರ ಕುಟುಂಬದಲ್ಲಿ ಕೆಲವು ನೋವುಗಳಿಗೆ ಆ ಎಣ್ಣೆ ಎಲ್ಲ ತಯಾರು ಮಾಡಿಕೊಂಡು ಉಪಯೋಗಿಸಿದ್ದೀನಿ ಅಂತ ಹೇಳಿದ್ದಾರೆ. ತುಂಬ ಧನ್ಯವಾದಗಳು ನಿಮಗೆ ಪ್ರಭಾವತಿಯವರೇ. ಸೊ ಹೀಗೆ ನೀವು ಕಾರ್ಯಕ್ರಮ ವೀಕ್ಷಣೆ ಮಾಡಿ ಸುಮಾರು ಇಂತಹ ಉಪಯುಕ್ತವಾದಂತಹ ಎಷ್ಟೋ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ನಿಮಗೆ ಮಾಹಿತಿಗಳು ಈ ಒಂದು ಕಾರ್ಯಕ್ರಮದಿಂದ ಸಿಗ್ತವೆ ಅಂತ ಹೇಳ್ತಾ ಮುಂದಿನ ಒಂದು ಪತ್ರಕ್ಕೆ ಹೋಗೋಣ ಸ್ನೇಹಿತರೆ. ಸೊ ಈ ಪತ್ರಗಳನ್ನು ನಾವು ಈಗ ಕಫದ್ದಾಗಿರ್ಬೋದು ಅಥವಾ ನೆಗಡಿದಾಗಿರ್ಬೋದು ಅಥವಾ ಏನೇ ಯಾವುದೇ ಆರೋಗ್ಯ ಸಮಸ್ಯೆಗಳಿಗೆ ನಾವು ಪತ್ರ ಬರೆದ್ರು ಕೂಡ ಏನಾಗ್ತದೆ, ಈ ಸಮಸ್ಯೆ ಒಬ್ಬರಿಗೆ ಇರೋದಿಲ್ಲ. ಸೊ ಬರೆದಿರೋರು ಸ್ವಲ್ಪ ಜನ ಆದರೂ ಕೂಡ ಈ ಸಮಸ್ಯೆ ಸುಮಾರು ಜನನೂ ಕೂಡ ಅದನ್ನ ಈ ಏನು ತೊಂದರೆಗಳಿದ್ರು ಕೂಡ ನೀವು ಬಗೆಹರಿಸ್ಕೋಬೋದು.